ಹೊಟ್ಟೆ ತುಂಬಿದ ಶ್ರೀಮಂತ ಆಹಾರದಲ್ಲಿ ರುಚಿ ಹುಡುಕ್ತಾನೆ ಹಸಿದ ಬಡವ ಆಹಾರವೇ ದೇವರು ಅಂತ ಭಾವಿಸ್ತಾನೆ ಜವಾಬ್ದಾರಿ ವಯಸ್ಸು ನೋಡಿ ಬರುವುದಲ್ಲ ಮನೆಯ ಪರಿಸ್ಥಿತಿ ನೋಡಿ ಬರುವುದು ತಲೆ ಮೇಲೆ ಜವಾಬ್ದಾರಿ ಅನ್ನೋದು ಬಂದ್ರೆ ಹೃದಯಕ್ಕಾಗೋ ನೋವುಗಳೆಲ್ಲ ಯಾವ ಲೆಕ್ಕ ಹೇಳಿ ಸಂಬಂಧಿಕರು ಸಂಬಂಧ ಬೇಡವಾದಾಗ ಸಣ್ಣ ತಪ್ಪನ್ನು ಕೂಡ ಒಂದು ದೊಡ್ಡ ತಪ್ಪವಂತ ಭಾವಿಸ್ತಾರೆ ಪ್ರಪಂಚ ಹೇಗಿದೆ ಅಂದ್ರೆ ನೋವು ತಮಗಾದಾಗ ಮಾತ್ರ ನೋವು ಬೇರೆಯವ್ರಿಗಾದ್ರೆ ಅದು ಅವರ ಹಣೆ ಬರ ನೇರವಾಗಿ ಮಾತಾಡುವವರನ್ನ ಕಳ್ಕೊಳ್ಬೇಡಿ ಅಂತವರ ಮನಸ್ಸು ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ ನೇರವಾಗಿ ಮಾತಾಡುವವರನ್ನ ಕಳೆದುಕೊಳ್ಬೇಡಿ ಅಂತವರ ಮನಸ್ಸು ಕೊಟ್ಟದ್ದನ್ನು ಬಯಸುದಿಲ್ಲ ಬೇಡದ ವಿಷಯಕ್ಕೆ ಮನಸ್ಸು ಕೊಟ್ರೆ ನಿನ್ನ ಜೀವಿತದ ಒಂದು ದಿನದ ಆಯಸ್ಸು ಕೊಟ್ಟಂತೆ ಒಬ್ಬ ವ್ಯಕ್ತಿ ನಿನ್ನ ಮುಂದೆ ಹೇಗಿದ್ದಾನೆ ಅನ್ನೋದು ನಿಜವಲ್ಲ ನಿನ್ನ ಹಿಂದೆ ಹೇಗಿದ್ದಾನೆ ಅನ್ನೋದು ನಿಜ ಕೆಲವೊಬ್ರು ನಿಮ್ಮವರೇ ಆದ್ರೆ ಕೇವಲ ನಿಮ್ಮನ್ ಮಾತ್ರ ಮತ್ತಷ್ಟು ವಿಡಿಯೋಸ್ಗಾಗಿ ಫಾಲೋ ಮಾಡ್ರಿ ಲೈಕ್ ಮಾಡೋದು ಮರಿಬೇಡಿ ಮನುಷ್ಯನಲ್ಲಿ ಬದಲಾವಣೆ ಇರಬೇಕು ಆದ್ರೆ ಇನ್ನೊಬ್ಬರನ್ನ ಕಳ್ಕೊಳ್ಳೋ ಅಷ್ಟು ಬದ್ಲಾಗ್ಬಾರ್ದು ಎಲ್ಲಾದ್ರೂ ಇರು ಎಂತಾದ್ರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ನನ್ನ ಎಲ್ಲಾ ಕರ್ನಾಟಕದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಜೈ ಕರ್ನಾಟಕ ಮಾತೆ ಇದ್ದಾಗ ಉಳಿಸ್ಕೊಳ್ಳಿ ಬಿಟ್ಟು ಹೋದ್ಮೇಲ್ ಬೇಕಂತ ಅನ್ಸಿದ್ರು ಯಾರು ವಾಪಸ್ ಬರೋದಿಲ್ಲ ಒಂದು ಉತ್ತಮ ಪುಸ್ತಕ ನೂರು ಸ್ನೇಹಿತರಿಗೆ ಸಮಾನ ಆದರೆ ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮಾನ ಶ್ರಮವು ನಿನ್ನದೇ ಸಮಯವೂ ನಿನ್ನದೇ ಸಾಧಿಸುವ ಛಲವಿದ್ದರೆ ಪ್ರತಿಫಲ ಕೂಡ ನಿನ್ನದಾಗುವುದು ನಿನ್ನ ಬದುಕಿನ ಎಲ್ಲಾ ಸಮಸ್ಯೆಗಳಿಗೆ ಆಲೋಚನೆಗಳೇ ಕಾರಣ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ಫಾಲೋ ಮಾಡಿ ಪ್ಲೀಸ್ ಯೋಚಿಸಿ ನೋಡಿದ್ರೆ ಎಲ್ಲ ನಮ್ಮವರೇ ಆದ್ರೆ ಚಿಂತಿಸಿ ನೋಡಿದ್ರೆ ಯಾರೂ ನಮ್ಮವರಲ್ಲ ನಿಜ ಅಲ್ವಾ ಸಂಬಂಧ ಎನ್ನುವುದು ಹೃದಯದಿಂದ ಕೂಡಿರಬೇಕೇ ಹೊರತು ಹಣ ಆಸ್ತಿ ಒಡವೆ ಅವಶ್ಯಕತೆಯಿಂದಲ್ಲ ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳುವ ಯೋಗ್ಯತೆ ಇಲ್ಲದವರು ಇನ್ನೊಬ್ಬರಿಗೆ ಪ್ರಶ್ನೆ ಮಾಡುವ ಯೋಗ್ಯತೆ ಕೂಡ ಇರೋದಿಲ್ಲ ಮಗ ಸ್ನೇಹ ಮಾಡುವಾಗ ಜಾತಿ ಧರ್ಮ ಆಸ್ತಿ ಅಂತಸ್ತು ನೋಡಿ ಮಾಡಬೇಡ ಒಳ್ಳೆಯ ವ್ಯಕ್ತಿತ್ವ ಮನಸ್ಸಿದ್ದವರ ಜೊತೆ ಸ್ನೇಹ ಮಾಡು ಮಾತು ಮನುಷ್ಯನ ಗೆಲ್ಲುವಂತೆ ಇರಬೇಕು ದೂರ ಮಾಡಿಕೊಳ್ಳುವಂತೆ ಇರಬಾರದು ಮಾತು ಜಾಗರೂಕತೆಯಿಂದ ಉಪಯೋಗಿಸಬೇಕು ಗುಲಾಮರು ತಮಗಾಗಿ ಬದುಕ್ತಾರೆ ಸ್ವಾಭಿಮಾನಿಗಳು ಸಮಾಜಕ್ಕಾಗಿ ಬದುಕ್ತಾರೆ